ನಾವೇ ಒಬ್ಬರನ್ನ ಇವ್ರು ಹೀಗೆ ಅಂತ ನಿರ್ಧಾರ ಮಾಡಿಬಿಟ್ಟಿರ್ತೀವಿ, ಅದು ಬಿಟ್ಟು ಬೇರೆ ಬೇರೆ ಥರ ಇರಬಾರ್ದು ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ. ಇದು ಒಂದು ಕಡೆಗಾದರೆ ನಮ್ಮನ್ನ ಜನ ಹೇಗೆ ನೋಡ್ತಿರ್ತಾರೆ ಹಾಗೆ ನಾವಾಗ್ಬಿಟ್ಟಿರ್ತೀವಿ. ನಾವೆಲ್ಲ ಖುಷಿನ ಹೊರಗಡೆ ಹುಡುಕ್ತಾ ಇದ್ದೀವಿ, ಆ ಖುಷಿ ಇರೋದು ನಮ್ಮೊಳಗಡೆ. ಅದು ಹೊರಗಡೆ ಇರುವಂಥ ವಸ್ತುಗಳಲ್ಲಾಗಲಿ, ವ್ಯಕ್ತಿಗಳಲ್ಲಾಗಲಿ, ಜಾಗದಲ್ಲಾಗಲಿ ಇಲ್ಲ. ಟಿವಿಲಿ ಮಕ್ಕಳು ಹಾಡೋದು, ಡ್ಯಾನ್ಸ್ ಮಾಡೋದು ನೋಡಿದ್ರೆ ಸಾಕು, ಪಕ್ಕದಲ್ಲಿದ್ದಂಥ ಅವ್ರ ಮಕ್ಕಳಿಗೆ ತಲೆಗೆ ಹೊಡೆದ್ಬಿಟ್ಟು ಏನೋ ನೋಡಿದ್ಯಾ ಅವ್ನು ಹೆಂಗಿದ್ದಾನೆ, ನೀನು ಇದೆಯಾ, ನೀನು ಕಲಿ, ನೀನು ಮಾಡು, ನಿನ್ನೆ ಏಜೆ ಅವ್ನು ಹೆಂಗೆ ಮಾಡ್ತಿದ್ದಾನೆ ಅಂತ ಕಂಪೇರ್ ಮಾಡ್ತಾ ಇರ್ತಾರೆ. ಸೊ ಅದರಿಂದ ಕೂಡ ನಮ್ಮ ವ್ಯಕ್ತಿತ್ವನ ನಾವು ಕಳ್ಕೊಳ್ತಾ ಇದ್ದೀವಿ. ನಮಸ್ತೆ. ಸೋಲೆಂಬ ಗೆಲುವು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಆ್ಯಂಡ್ ಚಾಪ್ಟರ್ನ ಹೆಸರು ಹುಸಿರುಗಟ್ಟಿಸುವ ಸುಳ್ಳು ಪ್ರತಿಷ್ಠೆಯಿಂದ ಹೊರಬನ್ನಿ. ಸುಮ್ಮನೆ ನಾವೇ ಏನೇನೋ ಅಂದ್ಕೊಂಡು ಪ್ರತಿಷ್ಠೆಗಳನ್ನು ಇಟ್ಕೊಂಡು ಹೇಗೇಗೋ ಬದುಕ್ತಿರ್ತೀವಿ, ಅದರಿಂದ ಹೊರಗೆ ಬನ್ನಿ, ನೆಮ್ಮದಿಯಾಗಿರಿ ಅಂತ ಹೇಳ್ತಿದ್ದಾರೆ. ಹಾಗೆ ಈ ಒಂದು ಚಾಪ್ಟರ್ ನಮ್ಮ ಈ ಒಂದು ಬುಕ್ನ ಕೊನೆಯ ಚಾಪ್ಟರ್, ಅಂದರೆ 25 ಚಾಪ್ಟರ್ ಇದೆ, ಅದರಲ್ಲಿ ನಾನು 15 ಚಾಪ್ಟರ್ಗಳನ್ನು ಮಾತ್ರ ಓದಿದ್ದೀನಿ ಆ್ಯಂಡ್ ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಕೊಂಡು ಓದಿದ್ದೀನಿ. ಆ್ಯಂಡ್ ಪೂರ್ತಿ ಓದಬೇಕು ಅಂದರೆ ಖಂಡಿತ ನೀವು ಕೂಡ ವೀರಲೋಕ ಆ ಒಂದು ಏನು ಸಂಸ್ಥೆಗೆ ಕಾಲ್ ಮಾಡಿ ಈ ಬುಕ್ಕನ್ನು ತಗೋಬೋದು. ನಮ್ಮ ಕನ್ನಡದ ಲೇಖಕರು ಬರೆದಿರುವಂತಹ ಪುಸ್ತಕಗಳನ್ನು ನಾವೆಲ್ಲರೂ ಕೂಡ ಪ್ರೋತ್ಸಾಹಿಸ್ಬೋದು. ಓಕೆ, ಈ ಚಾಪ್ಟರ್ ಏನು ಹೇಳ್ತಾ ಇದೆ ಅಂತ ನೋಡೋದಾದರೆ, ನಮಗೆ ನಮ್ಮ ಬಗ್ಗೆ ಒಂದು ಅಭಿಪ್ರಾಯ ಇರುತ್ತೆ, ಹಾಗೆ ಬೇರೆಯವ್ರಿಗೂ ನಮ್ಮ ಬಗ್ಗೆ ಒಂದು ಅಭಿಪ್ರಾಯ ಇರುತ್ತೆ ಅಲ್ವಾ? ಆ್ಯಂಡ್ ನನ್ನ ಪ್ರಕಾರ ಬೇರೆಯವರು ಅಂದರೆ ಅದರಲ್ಲಿ ಇಬ್ಬರನ್ನ ತಗೋಬೋದು, ಒಂದು ಕುಟುಂಬದಲ್ಲಿರೋರು, ಇನ್ನೊಂದು ಹೊರಗಡೆ ಇರೋರು. ಓಕೆ, ನಮ್ಮ ಬಗ್ಗೆ ನಮಗೊಂದು ಅಭಿಪ್ರಾಯ, ಅವರೆಲ್ರಿಗೂ ನಮ್ಮ ಬಗ್ಗೆ ಒಂದು ಅಭಿಪ್ರಾಯ ಇರುತ್ತೆ. ಅದ್ರ ಮಧ್ಯದಲ್ಲಿ ಒಂದು ತಿನ್ ಲೇಯರ್ ಇರುತ್ತೆ, ಆ ಲೇಯರೇ ನಿಜವಾಗ್ಲೂ ನಾವು. ಇದನ್ನು ಅರ್ಥ ಮಾಡ್ಕೊಳ್ಬೇಕು ಮೊದಲು. ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ನಮ್ಮನ್ನ ಹೊರಗಡೆ ಜನ ಹೇಗೆ ನೋಡಿರ್ತಾರೆ ಹಾಗೆ ನೋಡಿ ನೋಡಿ ಓ ಇವರಂದರೆ ಹೀಗೆ ಅಂತ ನಿರ್ಧಾರ ಮಾಡಿಬಿಡ್ತಾರೆ. ಆ ನಿರ್ಧಾರನೇ ಅವರೆಲ್ಲ ಕಡೆ ಹೇಳ್ಕೊಂಡು ಓಡಾಡ್ತಾ ಇರ್ತಾರೆ. ಆ ರೀತಿ ಓಡಾಡೋದು ನಮ್ಮ ಕಿವಿಗೆ ಬಿದ್ದು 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 ನಾವು ಕೂಡ ಸಹಜವಾಗಿ ನಾವು ಹಾಗೇ ಇದ್ದೀವಿ, ನಾವು ಹಾಗೇ ಇದ್ದೀವಿ, ನಾವು ಹಾಗೇ ಇದ್ದೀವಿ ಅಂದ್ಕೊಂಡು ಇರ್ತಾ ಇರ್ತೀವಿ. ಆದರೆ ಎಷ್ಟೋ ಸಲ ನಮ್ಗೆ ಹಂಗೆ ಇರೋಕ್ಕೆ ಆಗಿಲ್ಲ ಅಂದರೂ ಕೂಡ ಜನಗಳಿಗೋಸ್ಕರ ನಾವಿರಬೇಕಾಗಿದೆ. ಅದು ನಮಗೆ ಉಸಿರು ಕಟ್ಸತ್ತೆ, ತುಂಬಾ ಕಷ್ಟ ಅನಿಸುತ್ತೆ ನಮಗೆ. ಇವತ್ತು ನಾವು ನೋಡ್ಬೋದು, ಸೆಲೆಬ್ರಿಟೀಸ್ ಆಗೋಕ್ಕೆ ಮುಂಚೆ ಅವರೆಷ್ಟು ಸ್ವತಂತ್ರವಾಗಿದ್ದರು. ಇವತ್ತು ಸೆಲೆಬ್ರಿಟೀಸ್ಗೆ ಆಗಲ್ಲ ಹೊರಗಡೆ ಬರೋದಕ್ಕೆ, ಸ್ವತಂತ್ರ ಹೋಗ್ಬಿಟ್ಟಿದೆ. ಅವರು ಸ್ವತಂತ್ರದಿಂದ ಇರಬೇಕು ಅಂದರೆ ಯಾರೂ ಪರಿಚಯ ಇಲ್ದಿರೋ ಜಾಗಕ್ಕೆ ಹೋಗೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಾಗೆ ಒಬ್ಬ ನಟ ಏನಾದರೂ ಒಂದು ಒಳ್ಳೆ ಮೂವಿ ಮಾಡಿದ್ದು ಒಂದು 10 ಒಳ್ಳೆ ಮೂವಿ ಮಾಡಿ ಏನೋ ಒಂದು ನೆಗೆಟಿವ್ ಮೂವಿನ ಮಾಡಿದಾಗ ನಾವೇನು ಮಾಡ್ತೀವಿ, ಅಯ್ಯೋ ಇವ್ರಿಗೆ ಸೂಟಾಗಲ್ಲ, ಇವ್ರಿಗೆ ಸೂಟಾಗಲ್ಲ ಅಂತೀವಿ. ಯಾಕೆ ಅಂದರೆ ನಾವೇ ಒಬ್ಬರನ್ನ ಇವ್ರು ಹೀಗೆ ಅಂತ ನಿರ್ಧಾರ ಮಾಡಿಬಿಟ್ಟಿರ್ತೀವಿ, ಅದು ಬಿಟ್ಟು ಬೇರೆ ಬೇರೆ ಥರ ಇರಬಾರ್ದು ಅಂತ ಅಂದ್ಕೊಂಬಿಟ್ಟಿರ್ತೀವಿ. ಇದು ಒಂದು ಕಡೆಗಾದರೆ ನಮ್ಮನ್ನು ಜನ ಹೇಗೆ ನೋಡ್ತಿರ್ತಾರೆ ಹಾಗೆ ನಾವಾಗ್ಬಿಟ್ಟಿರ್ತೀವಿ. ನಾವು ಕೂಡ ನಮ್ಮೊಳಗಡೆ ನಿಜವಾಗ್ಲೂ ಏನು ನಾವು ಅದಾಗಿರಲ್ಲ, ಜನ ನಮ್ಮನ್ನು ಹೆಂಗೆ ನೋಡ್ತಿರ್ತಾರೆ ಆ ಥರ ನಾವು ಆ್ಯಕ್ಟ್ ಮಾಡ್ತಾ ಇರ್ತೀವಿ. ಆದರೆ ಅದು ಬಹಳ ಕಷ್ಟ. ಅದಕ್ಕೊಂದು ಎಕ್ಸಾಂಪಲ್ ಏನಂದರೆ, ಇವ್ರು ತುಂಬ ಸ್ಟ್ರಾಂಗು, ಇವ್ರು ತುಂಬ ಸ್ಟ್ರಾಂಗು ಅಂತ ಹೇಳಿ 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 ನಮಗೆ ಎಷ್ಟೇ ಅಳು ಬಂದರೂ ಕೂಡ ಅಳದೇ ಇರುವಂಥ ಪರಿಸ್ಥಿತಿಗೆ ಹೋಗ್ಬಿಟ್ಟಿರ್ತೀವಿ. ಅದಕ್ಕೆ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ಅತ್ರೆ ದಡ್ರು ಅಂತ ಅಂದ್ಬಿಡ್ತಾರೆ, ಮೂರ್ಖರು ಅಥವಾ ವೀಕ್ನೆಸ್ ಅಂತ ಹೇಳಿ ಅಳೋದಕ್ಕೂ ಕೂಡ ನಾವು ಹೋಗ್ತಾ ಇಲ್ಲ. ಅಳಕ್ಕೂ ಆಗದೆ ನಾವು ನರ್ಕನ ಅನುಭವಿಸ್ತಾ ಇರ್ತೀವಿ. ಯಾಕೆ? ಜನ ಏನು ಅನ್ಕೊಂಡ್ಬಿಡ್ತಾರೆ, ಜನ ಏನು ಅನ್ಕೊಂಡ್ಬಿಡ್ತಾರೆ ಅಂತ. ಹಾಗಾಗಿ ಫಸ್ಟು ಜನ ಏನು ಅನ್ಕೊಳ್ತಾರೆ ಅನ್ನೋದಕ್ಕಿಂತ ನಾವು ಹೇಗೆ ಬದುಕಬೇಕು, ಈ ಥರ ಕ್ರಿಯೇಟ್ ಮಾಡ್ಕೊಳ್ಳೋದೇ ಬೇಡ, ಈ ರೀತಿ ಬೌಂಡ್ರೀಸ್ನ ನಾವು ಕ್ರಿಯೇಟ್ ಮಾಡ್ಕೊಳ್ಳೋದೇ ಬೇಡ, ಆರಾಮಾಗಿ ಇರ್ಬೋದಲ್ವಾ. ಸೊ ನಾವೇನು ಅನ್ಕೊಂಡ್ಬಿಟ್ಟಿದ್ದೀವಿ, ನಮ್ಮ ಕನಸು ಯಾವ ಥರ ಅಂದರೆ, ನಮ್ಮ ಕಲ್ಪನೆ ಹೇಗಿದೆ ಅಂದರೆ, ನಾವೆಲ್ಲೋ ದೂರ ಹೋಗಿ ಒಂದು ಕಾಡಲ್ಲಿ ನಿಧಾನವಾಗಿ ಅಲ್ಲಿ ಕೂತ್ಕೊಂಡು ಓಡಾಡಿ ಫಾಲ್ಸ್ಗಳ ಹತ್ರ ಕೂತ್ಕೊಂಡು ಅವಾಗ ಸಮಾಧಾನ ಸಿಗುತ್ತೆ ಅಂದ್ಕೊಂಡಿದ್ದೀವಿ. ಆದರೆ ನಾವೆಲ್ಲ ಖುಷಿನ ಹೊರಗಡೆ ಹುಡುಕ್ತಾ ಇದ್ದೀವಿ. ಆ ಖುಷಿ ಇರೋದು ನಮ್ಮೊಳಗಡೆ, ಅದು ಹೊರಗಡೆ ಇರುವಂಥ ವಸ್ತುಗಳಲ್ಲಾಗಲಿ, ವ್ಯಕ್ತಿಗಳಲ್ಲಾಗಲಿ, ಜಾಗದಲ್ಲಾಗಲಿ ಇಲ್ಲ, ಅದೆಲ್ಲ ಇರೋದು ನಮ್ಮ ದೃಷ್ಟಿಕೋನದಲ್ಲಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಮಗೆ ಇಲ್ಲಿ ನಾವು ಅರ್ಥ ಮಾಡ್ಕೊಬೇಕಾಗಿರೋದೇನೆಂದರೆ, ನಾವು ಅಂದ್ಕೊಂಡಿದ್ದೀವಿ ಭವಿಷ್ಯ ಅನ್ನೋದು ತಂತಾನೇ ಎಲ್ಲ ಆಗ್ಬಿಡುತ್ತೆ ಅಂತ. ಅಲ್ಲ, ನಾವು ಮನೇನ ಹೇಗೆ ಕಟ್ಟುತ್ತೀವೋ ಅಷ್ಟು ಕಾಳಜಿಯಿಂದ ನಮ್ಮ ಭವಿಷ್ಯವನ್ನು ನಾವು ಕಟ್ಟಬೇಕಾಗಿದೆ. ಬೇರೆಯವ್ರು ಏನಂತಾರೋ, ಬೇರೆಯವ್ರಿಗಿಂತ ನಾನು ಮುಂದೆ ಹೋಗಲಿಲ್ಲ ಅಂದರೆ ಏನಾಗುತ್ತೋ ಅನ್ನೋದನ್ನೆಲ್ಲ ಬಿಟ್ಟು, ಬೇರೆಯವ್ರಿಗಿಂತ ನಾನು ಮುಂದೆ ಹೋಗಬೇಕು ಅನ್ನೋ ಯೋಚನೆ ಬಿಟ್ಟು, ನಾನು ದಿನದಿಂದ ದಿನಕ್ಕೆ ಸುಧಾರಿಸ್ಕೊಳ್ತಾ ಇದ್ದೀನಾ, ದಿನದಿಂದ ದಿನಕ್ಕೆ ನಾನು ಡೆವಲಪ್ ಆಗ್ತಾ ಇದ್ದೀನಾ ಅಂತ ಯೋಚನೆ ಮಾಡಬೇಕಾಗಿದೆ. ಎಕ್ಸಾಂಪಲ್, ಯಾರೋ ಒಬ್ಬರು ನಮಗಿಂತ ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾ ಇರ್ತಾರೆ, ನಮ್ಮ ಫ್ರೆಂಡ್ಸು ಅಥವಾ ನಮ್ಮ ಒಂದು ಕ್ಲಾಸಿಗೆ ಬಂದಿರೋರು, ಅವ್ರನ್ನ ನೋಡಿಬಿಟ್ಟು ಅವ್ರು ಇಂಗ್ಲೀಷ್ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಕೊಂಡು ನಾವು ನಿದ್ರೆಗೆಟ್ಟರೆ ಏನೂ ಯೂಸ್ ಇಲ್ಲ, ಅಥವಾ ನಾವು ಹೊಟ್ಟೆ ಕಿಚ್ಚು ಪಟ್ಟರೆ ಅದರಿಂದ ಏನೂ ಯೂಸ್ ಇಲ್ಲ. ಒಂದು ನಾವು ಯೋಚನೆ ಮಾಡಬೇಕಾಗಿರೋದು, ನನಗೆ ಇಂಗ್ಲೀಷ್ ಅವಶ್ಯಕತೆ ಇದೆಯಾ ಬದುಕಕ್ಕೆ, ನನಗೆ ಉದ್ಯೋಗಕ್ಕೆ ಏನಾದರೂ ಇಂಗ್ಲೀಷ್ ಅವಶ್ಯಕತೆ ಇದೆಯಾ ಅಂತ ಯೋಚನೆ ಮಾಡಬೇಕು. ಹೌದು ಇದೆ ಅಂದರೆ ಅದನ್ನು ಕಲಿಯೋಕೆ ಏನು ಮಾಡಬೇಕು ಅಂತ ಪ್ರಯತ್ನ ಮಾಡಬೇಕು, ಇಲ್ಲ ಅಂದರೆ ಮಿಕ್ಕಿದ್ದನ್ನು ಯೋಚನೆ ಮಾಡಲೇಬಾರ್ದು. ಸೊ ಅವ್ರ ಜೊತೆಗೆ ಕಂಪೇರ್ ಮಾಡ್ಕೊಂಡು ಮಾಡಿಕೊಂಡು ನಾವು ಹೇಗೆ ನಮ್ಮನ್ನು ನಾವು ಕುಗ್ಗಿಸ್ಕೊಳ್ತಾ ಹೋಗ್ತಿರ್ತೀವಿ. ಹಾಗೆ ಬಹಳಷ್ಟು ತಂದೆ ತಾಯಿ ಟಿವಿಲಿ ಮಕ್ಕಳು ಹಾಡೋದು, ಡಾನ್ಸ್ ಮಾಡೋದು ನೋಡಿದ್ರೆ ಸಾಕು, ಪಕ್ಕದಲ್ಲಿದ್ದಂಥ ಅವ್ರ ಮಕ್ಕಳಿಗೆ ತಲೆಗೆ ಹೊಡೆದ್ಬಿಟ್ಟು ಏನೋ ನೋಡಿದ್ಯಾ ಅವ್ನು ಹೆಂಗಿದ್ದಾನೆ, ನೀನು ಇದೆಯಾ, ನೀನು ಕಲಿ, ನೀನು ಮಾಡು, ನಿನ್ನೆ ಏಜೆ ಅವ್ನು ಹೆಂಗೆ ಮಾಡ್ತಿದ್ದಾನೆ ಅಂತ ಕಂಪೇರ್ ಮಾಡ್ತಾ ಇರ್ತಾರೆ. ಸೊ ಅದರಿಂದ ಕೂಡ ನಮ್ಮ ವ್ಯಕ್ತಿತ್ವನ ನಾವು ಕಳ್ಕೊಳ್ತಾ ಇದ್ದೀವಿ. ಈ ಎಲ್ಲ ಕಾರಣಗಳಿಂದ ನಾವು ನಾವಾಗದೆ ಬೇರೆಯವರು ನಮ್ಮನ್ನು ಹೆಂಗೆ ನೋಡ್ಬೇಕು ಅನ್ಕೊತಿದ್ದಾರೆ ಆ ಥರ ನಾವಾಗ್ಬಿಟ್ಟಿದ್ದೀವಿ ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ಅಸೂಯೆ ಇವೆಲ್ಲ ನಮ್ಮದೇ ಆದಂಥ ವ್ಯಕ್ತಿತ್ವದ ಭಾಗ ಆಗಿದೆ. ನಮಗೆ ಬೇಕಾಗಿರುವಂತಹ ಪ್ರತಿಭೆಯನ್ನು ಬೇರೆಯವರಲ್ಲಿದೆ ಅಂತ ನೋಡಿದಾಗ ನಮಗೆ ಹೊಟ್ಟೆ ಕಿಚ್ಚು ಬರುತ್ತೆ, ಅಸೂಯೆ ಬರುತ್ತೆ. ಅದರಿಂದ ಯಾವ ಯೂಸ್ ಕೂಡ ಇಲ್ಲ. ನಮಗೇನು ಬೇಕು ಅದನ್ನು ನಾವು ಸಂಪಾದನೆ ಮಾಡಬೇಕಾಗಿದೆ. ಆ್ಯಂಡ್ ಖುಷಿ ಪಡಬೇಕು ಬೇರೆಯವ್ರಿಗೆ ಏನಾದರೂ ಒಳ್ಳೇದಾಗ್ತಾ ಇದೆ ಅಂದರೆ. ಫಾರ್ ಎಕ್ಸಾಂಪಲ್ ಮಹತ್ರೆಯವ್ರು ಹೇಳ್ತಾರೆ, success comes those who celebrate other success ಅಂತ. ಬೇರೆಯವರ ಯಶಸ್ಸನ್ನು ಯಾರು ಸಂಭ್ರಮಿಸ್ತಾರೆ, ಯಶಸ್ಸು ಅವ್ರ ಹತ್ರಕ್ಕೂ ಬರುತ್ತಂತೆ. ಯಾಕೆ ಅಂದರೆ ಬೇರೆಯವ್ರದ್ದೇ ಎಷ್ಟು ಖುಷಿಯಿಂದ ಸೆಲೆಬ್ರೇಟ್ ಮಾಡಬೇಕಾದ್ರೆ ಇನ್ನು ನಾನು ಇವನ ಹತ್ರ ಹೋದರೆ ಇನ್ನೆಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಬೋದು ಅಂತ. ಹಾಗಾಗಿ ನಮಗಿಂತ ಚೆನ್ನಾಗಿ ಯಾರೋ ಒಬ್ಬರು ಏನೋ ಮಾಡ್ತಿದ್ದಾರೆ ಅಂದರೆ ನಾವು ಪ್ರೋತ್ಸಾಹ ಮಾಡಬೇಕು, ಖುಷಿ ಪಡಬೇಕು, ಅವರ ಖುಷಿಯಲ್ಲಿ ನಾವು ಖುಷಿನ ಕಾಣಬೇಕು, ಕಂಪೇರ್ ಮಾಡ್ಕೋಬಾರ್ದು. ಸೊ ಹಂಗೆ ಮಾಡಿಕೊಂಡು ನಮ್ಮ ವ್ಯಕ್ತಿತ್ವನ ನಾವು ಹಾಳು ಮಾಡ್ಕೊಳ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್ ಹೇಗೆ ಅಂದರೆ, ಸುಳ್ಳು ಪ್ರತಿಷ್ಠೆಗಳು ನಮಗೆ ಯಾವ ರೀತಿ ಕ್ರಿಯೇಟ್ ಆಗಿಬಿಟ್ಟಿದೆ ಅಂದರೆ, ಬಟ್ಟೆಯಿಂದ ಹಿಡಿದು, ಅಂದರೆ ಇವರು ಅಂದರೆ ಹೀಗೇ ಇರಬೇಕು, ಇವರು ಏನು ನಮಗೊಂದು ಡಿಸೈಡ್ ಆಗಿಬಿಟ್ಟಿರುತ್ತೆ. ಎಕ್ಸಾಂಪಲ್, ಈಗ ನನಗೆ ಯಾವಾಗ ನಾನು ಈ ಒಂದು ಹೋಲಿಸ್ಟಿಕ್ ಪಾತಲ್ಲೆಲ್ಲ ಬಂದೆ, ನನಗೂ ಒಂದು ತಲೆಯಲ್ಲಿ ಒಂದು ಭ್ರಮೆ ಇತ್ತು. ನನ್ನ ಮಾಸ್ಟರ್ಗಳನ್ನ ನೋಡಿದಾಗ, ಓ ಇವ್ರ ಥರ ಸ್ಯಾರಿ ಹಾಕ್ಕೋಬೇಕು, ಇವ್ರ ಥರ ಚೂಡಿದಾರ್ ಹಾಕ್ಕೋಬೇಕು, ಇವ್ರ ಥರ ಸಿಂಪಲ್ ಆಗಿರಬೇಕು, ಈ ಥರ ಅಂದ್ಕೊಳ್ತಾ ಇದ್ದೆ. ಅದಾದ ಮೇಲೆ ಜನ ಹಂಗೆ ನೋಡಿ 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 ಬದುಕೋಕ್ಕೆ ಆಗಲ್ಲ, ಫ್ರೀಡಮಾಗಿ ಇರೋಕ್ಕೆ ಆಗಲ್ಲ. ಸೊ ಅದ್ರ ಬದಲು ನಾವು ಹೇಗಿರ್ತೀವಿ ಹಾಗೇ ಇದ್ದು, ಹೇಗಿರಬೇಕು ಎಲ್ಲರ ಜೊತೆ ಹಾಗೇ ಇದ್ಬಿಟ್ರೆ ನಾವು ಆರಾಮಾಗಿ ಬದುಕ್ಬೋದು. ಎಕ್ಸಾಂಪಲ್, ಇವಾಗ ಏನೋ ಒಂಚೂರು ಅಳು ಬರುತ್ತೆ, ಕಣ್ಣಲ್ಲಿ ನೀರು ತುಂಬ್ಕೋಬೇಕು, ಎಮೋಷ್ನಲ್ ಆದೆ ನಾನು ಅಂತ. ಆದರೆ ಹೊರಗಡೆ ಜನ ಆ ಎಮೋಷನ್ಸ್ನ 2 ದಿನ, 1 ವಾರ, 1 ತಿಂಗಳು, 1 ವರ್ಷ ಇಟ್ಕೊಳ್ತಾರೆ. ಆ ಕ್ಷಣಕ್ಕೆ ಎಮೋಷನ್ಸ್ ಬಂತು ನನಗೆ, ಇಮಿಡಿಯೇಟ್ ನಾನು ಅದನ್ನು ವರ್ಕೌಟ್ ಮಾಡಿಕೊಂಡೆ. ಇದು ನಾವು ಹೇಳ್ಬೋದು, ನನಗೆ ಎಮೋಷನ್ಸೇ ಇಲ್ಲ, ನಂಗೆ ಅಳುನೇ ಬರಲ್ಲ. ನನಗೆ ಕೌನ್ಸಿಲಿಂಗ್ ಬಂದಿದ್ದಂಥ ಒಬ್ಬರು ನನ್ನ ಕಾಲೇಜ್ ಜೂನಿಯರ್ ಕೇಳ್ತಾಯಿದ್ರು, ಅಕ್ಕ ನೀವು ಅಳಲ್ವಾ ಅಂತ. ನಾನು ಅವ್ರಿಗೆ ಒಂದೇ ಮಾತು ಹೇಳಿದೆ, ಯಾರು ಹೇಳಿದ್ದು ಅಳಲ್ಲ ಅಂತ? ಸಿ, ಅಳು ಅನ್ನೋದು ಏನು ಹೇಳ್ತಾರೆ, ವೀಕ್ನೆಸ್ ಅಂತ ಅನ್ಕೋಬಾರ್ದು. ಹಂಗೆ ಅನ್ಕೊಂಡು ಅನ್ಕೊಂಡು ಏನಾಗ್ಬಿಡುತ್ತೆ, ಎಲ್ಲ ಒಳಗಡೆನೇ ಇಟ್ಕೊಂಡು ಅದು ಒಂದಿನ ಸ್ಟೋರ್ ಆಗಿ ಎಗೇನ್ ಹಾರ್ಟ್ ಅಟ್ಯಾಕ್ ಎಲ್ಲ ಅದಕ್ಕೆ ಆಗೋದು. ಓಕೆ, ಸೊ that ಅಳು ಬಂತ ನಾವು ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕು. ಆದರೆ ಎಷ್ಟು ದಿನ ಕ್ಯಾರಿ ಮಾಡ್ತೀವಿ, ಏನಕ್ಕೆ ಅಳ್ತಿದ್ದೀವಿ, ಯಾವ ಕ್ಷಣದಲ್ಲಿ ಅಳ್ತಿದ್ದೀವಿ, ಏನು ನನಗೆ ಪೇನ್ ಆಯಿತು, ಯಾಕೆ ನನಗೆ ನೋವಾಯಿತು, ಈ ಥರ ಅನಲೈಸ್ ಮಾಡ್ಕೊಬೇಕು, ರಿಯಲೈಸ್ ಮಾಡ್ಕೋಬೇಕು, ಅದರಿಂದ ಹೊರಗೆ ಬರಬೇಕು. ಅದು ಬಿಟ್ಬಿಟ್ಟು ನಾನು ಎಲ್ಲರ ಮುಂದೆ ಅಳಲ್ಲ ಅಳಲ್ಲ ಅಂದ್ಬಿಟ್ಟು ದುಃಖ ಬರ್ತಾಯಿದ್ರು ಕೂಡ ಆ್ಯಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ ಬಟ್ಟೆ ವಿಚಾರದಲ್ಲಿ ನನಗೆ ನಂದು ಇನ್ಸ್ಟಾಗ್ರಾಮಲ್ಲಿ, ತಾರಾಪುಟ್ಟು ಇನ್ಸ್ಟಾಗ್ರಾಮಲ್ಲಿ, ಅಂದರೆ ಅದು ನನ್ನ ಪರ್ಸ್ನಲ್ ಅಂತ ಇಟ್ಕೊಂಡೆ. ಯಾಕೆ ಇಟ್ಕೊಂಡೆ ಅಂದರೆ ನಾನು ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾ ಇರಲಿಲ್ಲ ಅಷ್ಟು, ಬಟ್ ಪರ್ಸ್ನಲ್ಗೆ ಅಂತ ನಾನು ಸ್ಟಾರ್ಟ್ ಮಾಡಿದೆ. The reason ಏನಂದರೆ, ನನಗೆ ಒಂದು ಸೆಟ್ ಮಾಡಿಬಿಟ್ಟಿದ್ರು ನನ್ನ ಲಾಸ್ಟ್ 2019-20ಯಿಂದ ನಾನು ಕೆಲವು ಬ್ಯಾಚ್ಗಳೆಲ್ಲ ಮಾಡ್ಕೊಂಬಂದು, ಓ ಮೇಡಮ್ ಅಂದರೆ ಹೀಗೆ ಇರ್ತಾರೆ ಇಂಥ ಸೆಟ್ ಮಾಡಿದರು. ಹಾಗಾಗಿ ನಾನು ಏನು ಮಾಡಿದೆ, ಅದು ಬ್ರೇಕ್ ಮಾಡಬೇಕು. ಎಲ್ಲರಿಗೂ ಪರ್ಸ್ನಲ್ ಲೈಫ್ ಅಂತ ಇದೆ, ಎಲ್ಲರೂ ಖುಷಿಯಾಗಿರೋಕ್ಕೆ ಸಾಧ್ಯ ಇದೆ, ಆ್ಯಂಡ್ ಎಲ್ಲರೂ ಹೀಗೆ ಇರ್ತಾರೆ ಅಂತ ನೀವು ನಿರ್ಧಾರ ಮಾಡಬಾರ್ದು. ನಾಲೆಜೇ ಬೇರೆ, ಓಕೆ, ಅದನ್ನು ನಾವು ಹೀಗೇ ಈ ನಾಲೆಜ್ ಕೊಡೋರೆಲ್ಲ ಹೀಗೆ ಇರಬೇಕು. ಆಧ್ಯಾತ್ಮ ಅಂತಂದರೆ ನಾವು ಒಂದು ವೈಟ್ ಕಲರ್ ಬಟ್ಟೆನೋ ಆರೆಂಜ್ ಕಲರ್ ಬಟ್ಟೆನೋ ಹಾಕ್ಕೊಂಡೇ ಇರಬೇಕು ಅನ್ನೋದು ನಮ್ಮ ನಮ್ಮ ಆಲೋಚನೆ, ನಾವು ನಾವು ನೋಡಿರೋದು ಇವತ್ತಿನವರೆಗೂ ಕೂಡ. ಸೊ ಇದನ್ನು ನಾವು ಗಮನಿಸಬೇಕಾಗಿರೋದು. ಈ ರೀತಿ ನಾವು ಬಿಂಬಿಸ್ಕೊಂಡು ಬಿಂಬಿಸ್ಕೊಂಡು ಬದುಕೋಕೆ ಆಗ್ತಿರಲಿಲ್ಲ. Because ಇದು ನಂಗೆ ಹೇಳ್ತಾ ನೆನಪಾಯಿತು. ನನಗೆ ಹೆಂಗಾಗ್ಬಿಟ್ಟಿತ್ತು ಅಂದರೆ, ನಾನು ಎಲ್ಲೂ ಫೋಟೋಸ್ ಹಾಕಂಗಿಲ್ಲ. ಈಗ ಜೀನ್ಸ್ ಆಗಿರ್ಬೋದು ಅಥವಾ ಬೇರೆ ಕಂಟ್ರೀಸ್ಗಳಿಗೆ ಹೋದಾಗ ಶಾರ್ಟ್ಸ್ ಆಗಿರ್ಬೋದು, ಫ್ಯಾಮಿಲಿ ಟೈಮಲ್ಲಿ ಆಗಿರ್ಬೋದು, ಏನೂ ಮಾಡೋಂಗಿಲ್ಲ. ಓ ನೀವು ಡ್ಯಾನ್ಸ್ ಮಾಡ್ತೀರಾ, ಓ ನೀವು ಹಿಂಗೆ ಮಾಡ್ತೀರಾ ಅಂತ ಕೇಳೋಕ್ಕೆ ಸ್ಟಾರ್ಟ್ ಆಗೋಯ್ತು. ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಮೇಡಮ್ಮು ಅಂತ ನಂಗೊಬ್ರು ಕೇಳಿದ್ರು ಕೂಡ. ಸೊ ಅವಾಗ ನನಗೆ ಅನ್ನಿಸ್ತು, ಓ ನಾನು ಹಿಂಗೆ ಇರಬಾರ್ದಾ ಅಂತ. ಅಲ್ಲ, ನೀವು ಇರ್ತೀರಾ ಅಂತ ಕೇಳಿದೆ ಅಂದರು. ಅಂದರೆ ನನ್ನ ಬಗ್ಗೆ ಅವರು ಆ ಥರ ಬಿಂಬಿಸ್ಕೊಂಡಿದ್ದಾರೆ. ಓಕೆ, ನಾನು ಅದನ್ನು ಅರ್ಥ ಮಾಡಿಸ್ಬೇಕು, ಇಲ್ಲ ನಾನು ಹೀಗೆ ಇರೋದು ಅಂತ. ಅದಾದಮೇಲೆ ನನಗೆ ಅರ್ಥ ಆಯಿತು, ಇಲ್ಲಪ್ಪ ಈ ಜನ ಏನು ಅಂದ್ಕೊಳ್ತಿದ್ದಾರೆ, ನಾನು ಅವ್ರಿಗೆ ಅಂದ್ಕೊಳ್ಳೋ ಹಾಗೇನಾದರೂ ಇದ್ದೀನಾ ಅಂತ ಚೆಕ್ ಮಾಡಿಕೊಂಡು, ಅದಾದಮೇಲೆ ಎಲ್ಲರೂ ಹೇಗಿರ್ಬೇಕು ಹಾಗೇ ಇರಬೇಕು, ನಾವು ದೃಷ್ಟಿಕೋನಗಳಲ್ಲಿ ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಬೇರೆಯವ್ರ ಮೇಲೂ ನಿರೀಕ್ಷೆ ಇಟ್ಕೋಬಾರ್ದು. ಹಾಗೆ ನಮ್ಮ ಮೇಲೆ ನಾವು ಕೂಡ ಹಂಗೆ ಅನ್ಕೊಂಡ್ಬಿಟ್ಟಿದಾರಲ್ಲ ಅಂದ್ಬಿಟ್ಟು ನಮ್ಮ ತನ, ನಮ್ಮ ಖುಷಿ, ನಮ್ಮ ಕೆಲವು ಏನು ಸಂತೋಷದ ಕ್ಷಣಗಳನ್ನು ಬಿಟ್ಟು ಗಂಭೀರವಾಗಿರ್ಬೇಕಪ್ಪ ಅಂತ ಅಂದ್ಕೊಂಡಿರೋದಲ್ಲ, ನಾವೇನು ಜಾಯ್ಫುಲ್ಲಾಗಿರಬೇಕು ಹಾಗೇ ಇರಬೇಕು. ಆದರೆ ಮೆಚ್ಯೂರಿಟಿ ಡೆಫಿನೆಟ್ಲಿ ನಮ್ಮ ಜೊತೇಲಿ ಇರುತ್ತೆ, ಅದೆಲ್ಲೂ ನಾವು ಮಾತಾಡ್ತಿದ್ದೀವಿ ಅಂತ ಏನೇನೋ ಮಾತಾಡೋದು ಅಲ್ಲ. ಸೊ ಹಾಗಾಗಿ ನಮಗೆ ಜನ ಏನು ಅಂದ್ಕೊಳ್ತಾರೋ ಅಂತ ಹೇಳಿ ನಮ್ಮನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ಳೋದಲ್ಲ, ನಾವು ನಮ್ಮ ಬಗ್ಗೆ ನಾವೇನು ಅಂದ್ಕೊಂಡಿದ್ದೀವಿ, ಜನ ನಮ್ಮ ಬಗ್ಗೆ ಏನು ಅಂದ್ಕೊಂಡಿದ್ದಾರೆ, ಅದ್ರ ಮಧ್ಯ ಇರುವಂತಹ ಥಿನ್ ಲೇಯರ್ನ ಅಬ್ಸರ್ವ್ ಮಾಡಿ ಆ ರೀತಿ ಬದುಕಿದ್ರೆ ನಾವು ಸ್ವತಂತ್ರವಾಗಿ ಬದುಕ್ಬೋದು. ಕರೆಕ್ಟ್ ಅಲ್ವಾ? ಸೊ ನೀವು ಯೋಚನೆ ಮಾಡಿ, ಜೆಂಟ್ಸು ಅಳಬಾರ್ದು, ಲೇಡೀಸ್ ನಗಬಾರ್ದು, ಸಣ್ಣ ಮಕ್ಳುಗಳು ದೊಡ್ಡ ದೊಡ್ಡ ಮಾತು ಮಾತಾಡಬಾರ್ದು, ಈ ಥರ ಎಲ್ಲ ಅಂದು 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 ನಮ್ಮ ನಮ್ಮ ಒಂದು ವ್ಯಕ್ತಿತ್ವ, ಕ್ರಿಯೇಟಿವಿಟಿನೆಲ್ಲ ನಾವು ಹಾಳು ಮಾಡ್ಕೊಂಡಿದ್ದೀವಿ. ಆ ಉಸಿರುಗಟ್ಟೋ ಅಂಥ ಒಂದು ವಾತಾವರಣದಿಂದ ನಾವು ಹೊರಗೆ ಬಂದು ಸ್ವತಂತ್ರವಾಗಿರಬೇಕು ಅಲ್ವಾ? ಹಾಗೆ ಈ ಒಂದು ಪುಸ್ತಕದ ಕೊನೆಯ ಚಾಪ್ಟರ್ ಇದಾಗಿರೋದ್ರಿಂದ ಹೇಗನ್ನಿಸ್ತು ಈ ಪುಸ್ತಕ ನಿಮಗೆ? ಹಾಗೆ ತುಂಬ ಶಾರ್ಟ್ ಶಾರ್ಟ್ ವಿಚಾರಗಳು, ಆ್ಯಂಡ್ ಇದುವರೆಗೂ ನಾನು ಓದಿರೋ ಪುಸ್ತಕಗಳು ತುಂಬ ದೊಡ್ಡ ಅಂದರೆ ಚಾಪ್ಟರ್ಸ್ ಓದಿದ್ದೀನಿ. ಲೈಕ್ 72 ಎಪಿಸೋಡ್ಸ್ಗಳು ಮತ್ತು 58 ಎಪಿಸೋಡ್ಗಳು ಆ್ಯಂಡ್ ರಾಬಿನ್ ಶರ್ಮಾ ಅವ್ರದ್ದು 100 ಎಪಿಸೋಡ್ಗಳನ್ನು ನಾವು ಮಾಡಿದ್ದೀವಿ. ಆದರೆ ಇದು 15 ದಿನದ ಎಪಿಸೋಡ್. ಯಾಕಂದರೆ 25 ಚಾಪ್ಟರಲ್ಲಿ 15 ಮಾತ್ರ ನಾನು ಸೆಲೆಕ್ಟ್ ಮಾಡಿಕೊಂಡು ಓದಿದ್ದೀನಿ. ಹಾಗಾಗಿ ನಿಮಗಿದು ಫುಲ್ ಓದಬೇಕು ಅಂದರೆ ನಿಮ್ಮ ಮನೆಯ ಲೈಬ್ರರಿಗೆ ಈ ಬುಕ್ಕನ್ನು ತರ್ಬೋದು. ಹಾಗೆ ಇದ್ರ ಬಗ್ಗೆ ಏನನ್ನಿಸ್ತು, ವ್ಯಕ್ತಿಗಳ ಬಗ್ಗೆ, ಅಡೇಲ್ ಬಗ್ಗೆ ಆಗಿರ್ಬೋದು, ತೆಂಡೂಲ್ಕರ್ ಬಗ್ಗೆ ಆಗಿರ್ಬೋದು, ಆಮೇಲೆ ವಿರಾಟ್ ಕೊಹ್ಲಿ ಬಗ್ಗೆ ಆಗಿರ್ಬೋದು, ಎಷ್ಟೆಷ್ಟು ವಿಚಾರಗಳನ್ನು ಕಲ್ತ್ವಿ, ಬೇರೆ ಬೇರೆ ವ್ಯಕ್ತಿಯ ಜೀವನನ ನಾವು ಯಾವ ರೀತಿ ನೋಡಿದ್ವಿ, ವಿಭಿನ್ನವಾದ ದೃಷ್ಟಿಕೋನ ಎಷ್ಟು ಇಂಪಾರ್ಟೆಂಟು, ನಾವು ಜ್ಞಾನಕ್ಕೆ ಆದ್ಯತೆ ಕೊಡಬೇಕಾ ಅಥವಾ ದೃಷ್ಟಿಕೋನಕ್ಕೆ ನಾವು ಹೆಚ್ಚು ಆದ್ಯತೆ ಕೊಡಬೇಕಾ, ಅಕ್ಯಾಡಮಿಕ್ ಎಜುಕೇಷನ್ಗೆ ನಾವಿವತ್ತು ಆದ್ಯತೆ ಕೊಡಬೇಕಾ ಅಥವಾ ಬದುಕಿನ ಕಲೆಗೆ ನಾವು ಹೆಚ್ಚಿನ ಆದ್ಯತೆ ಕೊಡಬೇಕಾ, ಈ ರೀತಿ ದೃಷ್ಟಿಕೋನವನ್ನೇ ಡಿಫ್ರೆಂಟಾಗಿ ಪರಿಚಯ ಮಾಡಿಸ್ತು ಅಂತ ನನಗನ್ಸಿದೆ ಈ ಪುಸ್ತಕ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಈ ಒಂದು ಬುಕ್ಕಿನ ಆಥರ್ ದೀಪಾ ಹಿರೇಗುತ್ತಿ ಮ್ಯಾಮ್ಗೆ ತುಂಬಾ thank you ಈ ಬುಕ್ನ ನೀವು ಬರೆದಿರೋದಕ್ಕೆ. ಆ್ಯಂಡ್ ಡೆಫಿನೆಟ್ಲಿ ನೀವೇನು ಬರೆದಿದ್ದೀರಾ ಅದೆಲ್ಲ ನೀವು ನೋಡಿರೋ ಅಂಥದ್ದು, ಕೇಳಿರೋ ಅಂಥದ್ದು, ತಿಳ್ಕೊಂಡಿರೋ ಅಂಥದ್ದನ್ನು ಬರೆದಿದ್ದೀರಾ. ಹಾಗೆ ನೀವು ಕೂಡ ಹೀಗೆ ಜೀವಿಸ್ತಿರ್ತೀರಾ. Because ಬರ್ದು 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 ನಮ್ಮ ಸಬ್ಕಾನ್ಷಿಯಸ್ಗೆ ನಾವು ಹಂಗೆ ಆಗ್ಬಿಟ್ಟಿರ್ತೀವಿ. ಹಾಗೆ ನನಗೆ ಗೊತ್ತು ನೀವು ನಿಮ್ಮ ಲೈಫ್ನ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಕೂಡ ಮಾಡ್ತೀರಾ ಅಂತ. ಸೊ ದೀಪಾ ಹಿರೇಗುತ್ತಿ ಮ್ಯಾಮ್ಗೆ ಒಂದು thanks ಹೇಳೋಣ ಈ ಒಂದು ಬುಕ್ನ ನಮಗೆ ಕೊಟ್ಟಿದ್ದಕ್ಕೆ. ನಿಮಗೇನು ಅನ್ನಿಸ್ತು ಅಂತ ಸಾಧ್ಯ ಆದರೆ ನಮಗೆ ವಿಡಿಯೋ ಮಾಡಿ ಕಳಿಸಿದ್ರೆ, ಸೆಲ್ಫಿ ವೀಡಿಯೋಗಳು ಮಾಡಿ ಕಳಿಸಿದ್ರೆ ಯೂಸ್ ಆಗುತ್ತೆ. ನಿಮ್ಮ ಸೆಲ್ಫಿ ವಿಡಿಯೋಗಳನ್ನು ನಾವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕೋತೀವಿ. ಇಲ್ಲ ಅಂತ ಅಂದರೆ ನೀವು ಕಮೆಂಟ್ಸ್ ಮಾಡಿ. ಒಟ್ಟಿನಲ್ಲಿ ಹೇಗನ್ನಿಸ್ತು ಅಂತ ತಿಳಿಸಿ. ಅದೇ ನಾವು ಒಬ್ಬ ವ್ಯಕ್ತಿಗೆ ಕೊಡುವಂತಹ ಒಂದು ಫೀಡ್ಬ್ಯಾಕ್, ಒಬ್ಬ ವ್ಯಕ್ತಿಗೆ ನಾವು ನಿಜವಾಗ್ಲೂ ಕೊಡುವಂತಹ ಗ್ರ್ಯಾಟಿಟ್ಯೂಡ್, ಅವ್ರಿಗೂ ಕೂಡ ಖುಷಿ ಆಗುತ್ತೆ ನಮ್ಮ ಒಂದು ಶೇರಿಂಗ್ಸಿಂದ. Thank you so much.